ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಕೃಷ್ಣಾವತಾರದಲ್ಲಿ 45ನೆಯ ಸಂಚಿಕೆಯ ಮುಂದುವರೆದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರುತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಯಾವಾಗ ಕೃಷ್ಣನನ್ನು ಕಟ್ಟಿ ಹಾಕಬೇಕು ಅಂತ ಹೇಳಿ ದುರ್ಯೋಧನ ತನ್ನ ದುಶ್ಯಾಸನ ಕರ್ಣರನ್ನು ಜೊತೆ ಮಾಡಿಕೊಂಡು ಆಲೋಚನೆ ಮಾಡ್ತಾನ. ಆ ವಿಚಾರವನ್ನು ಸಾತ್ಯಕಿ ಬಂದು ಕೃಷ್ಣನಲ್ಲಿ ಹೇಳ್ತಾನೆ ಮತ್ತು ದುರ್ಯೋಧನನಲ್ಲಿಯೂ ಹೇಳ್ತಾನೆ. ಅವನು ಈಗಲಾದರೂ ಬುದ್ಧಿ ಬರಬಾರದೆ ಅಂತ ಹೇಳಿ ತಾನು ವಿದುರನನ್ನು ಕಳಿಸಿ ದುರ್ಯೋಧನನ್ನು ಮತ್ತೆ ಕರೆಸಿ ಬುದ್ಧಿವಾದವನ್ನು ಹೇಳುವ ಪ್ರಯತ್ನವನ್ನು ಮಾಡ್ತಾನೆ. ಆಗ ಕೃಷ್ಣ ಹೇಳ್ತಾನಂತೆ, ಅವನು ನನ್ನನ್ನು ಕಟ್ಟಿ ಹಾಕುವುದಾದರೆ ಕಟ್ಟಿ ಹಾಕಲಿ, ಅವನನ್ನು ಬಿಟ್ಟು ಬಿಡು ಸ್ವೇಚ್ಛೆಯಂತೆ ಅಂತ ಹೇಳಿ ತಾನು ತನ್ನ ವಿಶ್ವರೂಪವನ್ನು ತೋರಿಸ್ತಾನೆ. ನನ್ನಲ್ಲಿ ನಾನು ಒಬ್ಬನೇ ಇದ್ದೇನೆ ಅಂತ ನೀನು ತಿಳ್ಕೊಂಡಿದ್ದೀಯಾ? ನಾನು ಒಬ್ಬನೇ ಇಲ್ಲ. ನನ್ನ ಎಡಗಡೆಯಲ್ಲಿ ಅರ್ಜುನ, ಬಲಗೈನಲ್ಲಿ ಬಲರಾಮ, ಇಡೀ ರೋಮ ರೋಮದಲ್ಲಿ ಋಷಿ ಮುನಿಗಳು, ಮತ್ತು ನನ್ನ ಹೃದಯದ ಒಳಗಡೆಯಲ್ಲಿಯೇ ಎಲ್ಲರೂ ಇದ್ದಾರೆ, ಈ ಅಖಂಡ ಸೈನ್ಯ ಎಲ್ಲವೂ ಇದೆ ನೋಡು ಅಂತ ಹೇಳಿ ತಾನು ಕೋಟಿ ಸೂರ್ಯನಂತೆ ಪ್ರಕಾಶಮಾನವಾಗ್ತಾನೆ. ಯಾರಿಗೂ ಕೂಡ ಅವನನ್ನು ನೋಡುವ ಶಕ್ತಿ ಇರೋದಿಲ್ಲ. ಎಲ್ಲರ ಕಣ್ಣುಗಳು ತನ್ನಷ್ಟಕ್ಕೆ ತಾನೇ ಮುಚ್ಚಿಕೊಂಡು ಹೋಗ್ತದೆ. ಆ ಸಮಯದಲ್ಲಿ ಭೀಷ್ಮ ದ್ರೋಣ ಸಂಜೆಯ ವಿದುರರನ್ನು ಬಿಟ್ಟು ಮತ್ತು ಋಷಿಗಣಗಳಿಗೆ ಬಿಟ್ಟರೆ ಬೇರೆ ಯಾರಿಗೂ ಕೃಷ್ಣನನ್ನು ದರ್ಶನ ಮಾಡೋದಕ್ಕಾಗೋದಿಲ್ಲ, ಅವರಿಗೂ ಕಷ್ಟವಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಧೃತರಾಷ್ಟ್ರನು ತಾನು ನೋಡಬೇಕು ಅಂದಾಗ ದಿವ್ಯ ದೃಷ್ಟಿಯನ್ನು ಕೊಡ್ತಾನೆ. ಆ ದಿವ್ಯ ದೃಷ್ಟಿಯಲ್ಲಿ ಕೃಷ್ಣನನ್ನು ನೋಡಿ ಅವನ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಸುರಿಯುತ್ತದೆ. ತಾನು ಕೃಷ್ಣ ತನ್ನ ರೂಪವನ್ನು ಉಪಶಮನ ಮಾಡಿಕೊಂಡು ಅಲ್ಲಿಂದ ರಭಸದಿಂದ ಇಲ್ಲಿ ಸಂಧಾನ ಮುರಿದು ಹೋದದ್ದರಿಂದ ಯುದ್ಧವೇ ಆಗತ್ತಾದರೆ ಯುದ್ಧವೇ ನಡೆಯಲಿ ಅಂತ ಹೇಳಿ ತಾನು ಅಲ್ಲಿಂದ ಸೀದಾ ಕುಂತಿ ಇದ್ದ ಕಡೆಗೆ ಹೋಗ್ತಾನೆ. ಅವನನ್ನು ಹಿಂಬಾಲಿಸಿ ಎಲ್ಲರೂ ಬರ್ತಾರೆ. ಧೃತರಾಷ್ಟ್ರ ಕೂಡ ಬಂದು ಹೇಳ್ತಾನೆ, ಅಪ್ಪ ಕೃಷ್ಣ, ನನ್ನನ್ನು ಕ್ಷಮಿಸಿಬಿಡು, ನನ್ನದೇನೂ ನಡೆಯೋದಿಲ್ಲ, ನೀನು ನೋಡಿದೆಯಲ್ಲ ಇಡೀ ರಾಜ್ಯದಲ್ಲಿ ನನ್ನ ಮಾತು, ನನ್ನ ಮಗ ನನ್ನ ಮಾತನ್ನು ಏನೂ ಕೇಳೋದಿಲ್ಲ ಅಂತ ಹೇಳಿ ತಾನು ಬೇಡಿಕೊಳ್ಳುತ್ತಾನೆ. ಹಿಂದೆ ವಿದುರ, ಸಂಜಯ ಎಲ್ಲರೂ ಕೂಡ, ಕರ್ಣ, ದುರ್ಯೋಧನ ಸಮೇತ ಎಲ್ಲರೂ ಕೂಡ ಕೃಷ್ಣನ ಹಿಂದೆ ಬರ್ತಾರೆ. ಕುಂತಿಯನ್ನು ಕೃಷ್ಣ ತಾನು ಸಂಧಿಸಿ ಹೇಳ್ತಾನೆ, ನೋಡಮ್ಮ, ನೀನು ಹೇಳಿದ ದಿವಸ ಬಂತು, ಸಂಧಿ ಮುರಿದು ಹೋಯಿತು, ಇನ್ನು ಉಳಿದಿರುವುದು ಯುದ್ಧ ಒಂದೇನೆ ಅಂತ ಹೇಳಿದಾಗ ಕುಂತಿ ತಾನು ಹೇಳ್ತಾಳೆ, ಅವತ್ತು ನಾನು ಕೇಳಿದಂತಹ ಆ ಅಶರೀರವಾಣಿಯ ಮಾತು ನಿಜವಾಗುವ ಸಮಯ ಬಂದಿದೆ. ನೀನು ಹೋದಾಗ ನನ್ನ ಮಕ್ಕಳಿಗೆ ಹೇಳು, ನಾನು ಏನು ಹೇಳಿದನೋ ಅದನ್ನು. ಯದರ್ಥಂ ಕ್ಷತ್ರಿಯಾ ಸೂತೆ ತಸ್ಯ ಕಾಲೋ ಅಯಮಾಗತಃ ನಹಿ ವೈರಂ ಸಮಾಸಾದ್ಯ ಸೀದಂತಿ ಪುರುಷರ್ಷಭಃ. ನಾನು ಯಾವ ಕಾರಣಕ್ಕಾಗಿ ಒಬ್ಬ ಕ್ಷತ್ರಿಯ ಹೆಣ್ಣು ಮಗಳು ಪುತ್ರರನ್ನು ಹಡೆಯುತ್ತಾಳೋ ಆ ಕಾಲ ಈಗ ಬಂದಿದೆ. ವೈರತ್ವ ಬೇಡ ಅಂದುಕೊಂಡು ಯಾವ ಯೋಧನೂ ಕೂಡ ಸುಮ್ಮನೆ ಉಳಿಯುವುದಿಲ್ಲ, ಅವನ ಉತ್ಸಾಹವು ನಾಶವಾಗುವುದಿಲ್ಲ. ತಾನು ಯುದ್ಧಕ್ಕೆ ಸಿದ್ಧನಾಗಿರಬೇಕು, ಯುದ್ಧವನ್ನು ನಡೆಸಬೇಕು ಅನ್ನುವ ಅರ್ಥದಲ್ಲಿ ಅವಳು ಹೇಳ್ತಾಳೆ. ಮುಂದುವರಿದು ಅವಳು ಹೇಳ್ತಾಳೆ, ವಿಕ್ರಮೇಣ ಆರ್ಜಿತಂ ಭೋಗಾನ್ ವೃಣೀತಂ ಜೀವಿತಾದಪಿ. ನಿನ್ನ ಜೀವನದಲ್ಲಿ ನೀನು ಕೊಂಡುಕೊಳ್ಳಬೇಕಾದಂತಹ ಆ ಭೋಗಗಳು ಎಲ್ಲಿಂದ ಬರಬೇಕು? ವಿಕ್ರಮದಿಂದ ಸಂಪಾದನೆ ಮಾಡಬೇಕು. ನಿನ್ನ ಶಕ್ತಿಯಿಂದ ಸಂಪಾದನೆ ಮಾಡಿದಂತಹ, ಯುದ್ಧದಲ್ಲಿ ಗೆದ್ದಂತಹ ಭೋಗಗಳನ್ನೇ ನೀನು ಅನುಭವಿಸಬೇಕು, ಹಾಗೆ ನೀನು ಮಾಡು ಅಂತ ಹೇಳಿ ಅವಳಿಗೆ ಹೇಳ್ತಾಳೆ. ಮತ್ತೆ ಮುಂದುವರೆದು ಅವಳು ಮಕ್ಕಳಿಗೆ ಹೇಳ್ತಾಳಂತೆ, ಅರ್ಜುನ ಮತ್ತು ಭೀಮನಿಗೆ ಹೇಳು, ಅವನು ಮಾಡಿದಂತಹ ಆ ಪ್ರತಿಜ್ಞೆ ಮರೆಯಬೇಡ ಅನ್ನು, ಅವನಿಗೆ ಭೀಮನಿಗೆ ಅವನ ಪ್ರತಿಜ್ಞೆಯನ್ನು ನೆನಪು ಮಾಡು ಅಂತ ಹೇಳಿ ಹೇಳ್ತಾನೆ. ದ್ರೌಪದಿಯನ್ನ ಮತ್ತೆ ನಿನ್ನನ್ನು ಹಳಿದು ಮಾತನಾಡಿದಾಗ ನೀನು ಮಾಡಿದೆಯಲ್ಲ ಪ್ರತಿಜ್ಞೆ, ಅದನ್ನು ನೀನು ಅವನಿಗೆ ನೆನಪು ಮಾಡು ಅಂತ ಹೇಳಿ ಕೃಷ್ಣನಿಗೆ ಹೇಳ್ತಾಳೆ. ಮತ್ತೆ ದ್ರೌಪದ್ಯಾ ಪದವೀಂಚರ, ದ್ರೌಪದಿಯ ಅಭಿಮತದಲ್ಲಿ ಏನು ಇದೆಯೋ ಅವಳ ಮನಸ್ಸಿನ ಅಂತರಂಗವನ್ನು ತಿಳಿದು ಅದರಂತೆ ನಡೆದುಕೊಳ್ಳಿ ಅಂತ ಹೇಳಿ ಹೇಳಿ ನೀನು ನಡೆದುಕೊಳ್ಳಬೇಕಾದದ್ದು ಕ್ಷತ್ರಿಯನ ರೀತಿಯಲ್ಲಿ. ನನಗೆ ನನ್ನ ಮಕ್ಕಳು ಪಗಡೆ ಆಡಿ ಸೋತದ್ದು ಬೇಸರವಿಲ್ಲ, ಅವರನ್ನು ಅರಣ್ಯಕ್ಕೆ ಅಟ್ಟಿದ್ದು ಬೇಸರವಿಲ್ಲ, ಆದರೆ ಆ ದ್ರೌಪದಿಯನ್ನು ತುಂಬಿದ ರಾಜಸಭೆಗೆ ಎಳೆದು ತಂದು ರಜಸ್ವಲೆಯಾದಂತಹ ಏಕವಸ್ತ್ರಧಾರಿಯಾದಂತಹ ಆ ದ್ರೌಪದಿಯನ್ನು ನಿಂದನೆ ಮಾಡಿದರು ನೋಡು, ಉರಿದ ಗಾಯಕ್ಕೆ ಉಪ್ಪನ್ನು ಹಾಕಿದಂತೆ ಆ ಕರ್ಣ ಕಠೋರವಾದಂತಹ ಮಾತುಗಳಿದೆ ನೋಡು, ಅದರಿಂದನೇ ನನಗೆ ತುಂಬ ಬೇಸರವಾಗಿದೆ, ತುಂಬ ಕಷ್ಟವಾಗಿದೆ. ನನ್ನ ಮಕ್ಕಳಿಗೆ ಹೇಳು, ಯುದ್ಧದಲ್ಲಿ ಮಡಿದರೂ ಸರಿ ಬೇಡಿ ತಿನ್ನುವುದು ಸರಿಯಲ್ಲ ಅಂತ ಹೇಳಿ ಕೃಷ್ಣನಲ್ಲಿ ಹೇಳಿ ಕಳಿಸ್ತಾಳೆ. ಕೃಷ್ಣ ಏನು ಮಾಡ್ತಾನೆ, ತನ್ನ ರಥಕ್ಕೆ ಕರ್ಣನನ್ನು ಕೂರಿಸಿಕೊಂಡು ಮುಂದೆ ಪ್ರಯಾಣ ಮಾಡ್ತಾನೆ. ನೋಡಿ, ಭಗವಂತ ಕೃಷ್ಣ ಇದನ್ನು ಸಾಮಾನ್ಯವಾಗಿ ಸಂಧಾನ ಅಂದರೆ ಆ ಸಭೆಯಲ್ಲಿ ನಡೆದದ್ದೇ ಸಂಧಾನ ಅನ್ನತಕ್ಕಂತಹ ಭಾವನೆ ಜನಗಳಲ್ಲಿದೆ. ಆದರೆ ಇದು ಸಂಧಾನದ ಮುಂದುವರಿದ ಭಾಗ. ಕೃಷ್ಣ ಆಲೋಚನೆ ಮಾಡ್ತಾನೆ, ದುರ್ಯೋಧನ ಯಾರ ಬಲದ ಮೇಲೆ ಯುದ್ಧ ಆಡೋದಕ್ಕೆ ನಿಂತಿದ್ದಾನೆ? ಈಗ ತಾನು ಅಲ್ಲಿ ಹೋಗಿ ರಾಜಸಭೆಯಲ್ಲಿ ಎಲ್ಲವನ್ನೂ ವಿವರಣೆ ಮಾಡಿದಾಗ ದುಶ್ಯಾಸನ, ಕರ್ಣ, ಶಕುನಿಯರನ್ನು ಬಿಟ್ಟರೆ ಅವರೆಲ್ಲರಿಗಿಂತ ಜಾಸ್ತಿ ಕರ್ಣನ ಮೇಲೆ ತಾನು ಯುದ್ಧಕ್ಕೆ ತಯಾರಾಗಿ ನಿಂತಿದ್ದಾನೆ. ಭೀಷ್ಮ ದ್ರೋಣಾದಿಗಳು ಅತಿರಥ ಮಹಾರಥರೇ ಇದ್ದಿರಬಹುದು, ಆದರೆ ಅವರು ಧರ್ಮದ ಪರವಾಗಿದ್ದಾರೆ. ಹಾಗಾಗಿ ಪೂರ್ಣ ಮನಸ್ಸಿನಿಂದ ಯುದ್ಧ ಮಾಡಲಾರರು. ಯುದ್ಧವಂತೂ ಮಾಡ್ತಾರೆ, ಯಾಕೆ ಅಂದರೆ ಅವರಿಗೆ ಭೀಷ್ಮ ತಾನು ಪ್ರತಿಜ್ಞೆ ಮಾಡಿದ್ದಾನೆ, ಕೌರವನ ಪರವಾಗಿ ಯುದ್ಧ ಮಾಡ್ತಾನೆ. ದ್ರೋಣನಿಗೆ ತಾನು ಅವರ ಮನೆಯಲ್ಲಿ ಉಪ್ಪು ತಿಂದಿದ್ದೀನಿ ಅನ್ನೋ ಭಾವನೆ ಇದೆ, ಮಗನಿಗೆ ಸಹಾಯ ಮಾಡಿದ್ದಾನೆ ಅನ್ನೋ ಭಾವನೆ ಇದೆ, ಅವನು ಯುದ್ಧ ಮಾಡ್ತಾನೆ. ಆದರೆ ಧರ್ಮದ ಪರವಾಗಿ ಇರೋದ್ರಿಂದ ಸಂಪೂರ್ಣವಾದ ಮನಸ್ಸಿನಲ್ಲಿ ಅವರು ಯುದ್ಧ ಮಾಡೋದಿಲ್ಲ. ಆದರೆ ಈ ಕರ್ಣ ಮಾತ್ರ ಸಂಪೂರ್ಣವಾಗಿ ದುರ್ಯೋಧನ ಕಡೆಗೆ ಅನ್ನತಕ್ಕಂತಹದ್ದು ತಿಳಿದಿದೆ ಅವನಿಗೆ. ಅವನು ಒಬ್ಬನನ್ನು ಸಮಾಧಾನಪಡಿಸಿದರೆ ನೋಡಿ, ಇದರಲ್ಲಿ ಕುಮಾರವ್ಯಾಸ ಭಾರತದಲ್ಲಿಯೂ ಕೂಡ ಕರ್ಣ ಭೇದನ ಅಂತ ಹೇಳಿ ಒಂದು ಭಾಗ ಬರ್ತದೆ. ಅದರಲ್ಲಿ ಭೇದದಲ್ಲಿ ಹೊಕ್ಕಿರಿದನು ಮಧುಸೂದನನು ಅಂತ ಹೇಳ್ತಾನೆ. ಭೇದವನ್ನು ಸೃಷ್ಟಿ ಮಾಡಿ ತಾನು ಆ ಕೌರವ ಸೈನ್ಯವನ್ನು, ಅವರ ಶಕ್ತಿಯನ್ನು ಕುಗ್ಗಿಸಿದ ಅನ್ನುವ ಅರ್ಥದಲ್ಲಿ. ಆದರೆ ವಾಸ್ತವವಾಗಿ ಮೂಲ ಗ್ರಂಥವನ್ನು ನೋಡಿದರೆ ಕೃಷ್ಣ ಸಂಪೂರ್ಣವಾಗಿ ಪ್ರಯತ್ನ ಪಡ್ತಾನೆ. ಏನಂತ? ಕರ್ಣನನ್ನು ಕರೆದುಕೊಂಡು ಹೋಗಿ ಅವನಿಗೆ ನಿಜ ಸಂಗತಿಯನ್ನು ತಿಳಿಸಿ, ನೀನು ಪಾಂಡವರ ಹಿರಿಯನಾಗಿರು, ಆವಾಗ ಪಾಂಡವರ ಜೊತೆಯಲ್ಲಿ ಪಾಂಡವರೆಲ್ಲರೂ ನಿನ್ನ ಕಾಲಿನಲ್ಲಿ ಇರ್ತಾರೆ ಅಂತ ಹೇಳಿ ಹೇಳಿದಾಗ ಒಂದು ವೇಳೆ ಏನಾದರೂ ಕರ್ಣ ಯುದ್ಧವನ್ನು ನಿಲ್ಲಿಸುವ ಪ್ರಯತ್ನವನ್ನು ಮಾಡಬಹುದು ಅಂತ ಹೇಳಿ ಅವನು ಸಂಪೂರ್ಣವಾದ ಪ್ರಯತ್ನವನ್ನೇ ಮಾಡ್ತಾನೆ. ಇಲ್ಲಿ ಕರ್ಣನನ್ನು ತಾನು ಕರೆದುಕೊಂಡು ಹೋಗ್ತಾನೆ. ಈ ಕರ್ಣನನ್ನು ಕರೆದುಕೊಂಡು ಹೋದಾಗ ಇತ್ತ ಏನಾಗತ್ತೆ, ಕುಂತಿ ಹೇಳಿದ ಎಲ್ಲ ಮಾತನ್ನು ಕೂಡ ಭೀಷ್ಮ ಮತ್ತು ದ್ರೋಣಾಚಾರ್ಯರು, ದುರ್ಯೋಧನನು ಅಲ್ಲೇ ಇರ್ತಾನೆ. ಭೀಷ್ಮ ದುರ್ಯೋಧನನಿಗೆ ಹೇಳ್ತಾನೆ, ಅಪ್ಪ ನೋಡಿದೆ ನೀನು, ಕುಂತಿ ಹೇಳಿದ ಮಾತನ್ನು ಕೇಳಿದೆ ಅಲ್ವಾ? ಪಾಂಡವರು ಕುಂತಿಯನ್ನು ಬಹಳ ಪ್ರೀತಿಸ್ತಾರೆ, ಅವರ ತಾಯಿಯನ್ನು. ಅವರು ಆಡಿದ ಮಾತಿನಂತೆಯೇ ನಡ್ಕೊಳ್ತಾರೆ. ಹಾಗಾಗಿ ಯುದ್ಧವಂತೂ ಗ್ಯಾರಂಟಿ ಆಗ್ತದೆ. ಆ ಅತಿರಥ ಮಹಾರಥರನ್ನು ಗೆಲ್ಲುವುದು ಬಹಳ ಕಷ್ಟದ ವಿಚಾರ. ನೀನು ದ್ಯೂತದಲ್ಲಿ ಅವರಿಗೆ ತುಂಬ ಕ್ಲೇಶವನ್ನು ಕೊಟ್ಟೆ. ಹೋಗಲಿ, ಅವರು ಅರಣ್ಯಕ್ಕೆ ಹೋದರೆ ಅಲ್ಲಿಯೂ ಕೂಡ ನೆಮ್ಮದಿಯಾಗಿ ಇರೋದಕ್ಕೆ ಬಿಟ್ಟಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಆ ದ್ರೌಪದಿಯನ್ನು ಸಭೆಯಲ್ಲಿ ಎಳೆದು ತಂದು ಅವಳಿಗೆ ಮಾನಸಿಕವಾದ ಮತ್ತು ದೈಹಿಕವಾದ ಎರಡೂ ಹಿಂಸೆಗಳನ್ನು ಅವಳಿಗೆ ಬಹಳ ಮನಸ್ಸಿಗೆ ನೋವಾಗುವಂತೆ ಮಾಡಿದ್ದೀಯ ನೀನು. ನಿನಗೆ ಒಂದು ಬುದ್ಧಿವಾದವನ್ನು ಹೇಳ್ತೇನೆ. ಧನುರ್ಧಾರಿಯಾದಂತಹ ಅರ್ಜುನ ಮತ್ತು ಯುದ್ಧಾಕಾಂಕ್ಷಿಯಾದಂತಹ ಭೀಮ ಅವರು ಸುಮ್ಮನೆ ಇರತಕ್ಕಂತಹವರಲ್ಲ. ಆ ಸಹದೇವ, ನಕುಲ ಎಲ್ಲರಿಗಿಂತ ಹೆಚ್ಚಾಗಿ ಕೃಷ್ಣ ಅವನ ಜೊತೆಯಲ್ಲಿದ್ದಾನೆ. ಅರ್ಜುನನೊಬ್ಬ ನೀ ನೋಡಿದೀಯಪ್ಪ, ವಿರಾಟರಾಯನ ಆಸ್ಥಾನದಲ್ಲಿ ನಾವು ಗೋಗ್ರಹಣದ ಕಾರಣದಿಂದ ಅಲ್ಲಿ ಹೋಗಿ ಯುದ್ಧವಾಡಿದಾಗ ಒಬ್ಬನೇ ಅರ್ಜುನ ನಮ್ಮೆಲ್ಲರನ್ನೂ ಸೋಲಿಸಿದ. ಅವನ ಪರಾಕ್ರಮ ನಿನಗೆ ಗೊತ್ತೇ ಇದೆ. ಇನ್ನು ಈ ವನವಾಸದ ಸಮಯದಲ್ಲಿ ಘೋಷಾಯಾತ್ರೆಯನ್ನು ನೀನು ಮಾಡಿದೆಯಲ್ಲ, ಆವಾಗ ಏನಾಯಿತು? ಕರ್ಣ ನಿನ್ನ ಜೊತೆಯಲ್ಲೇ ಇದ್ದ. ಯಾರ ಬಲದ ಮೇಲೆ ನೀನು ನಿಂತಿದ್ದೀಯಾ? ಕರ್ಣನೊಬ್ಬನೇ ಸಾಕು ನನಗೆ ಅಂತ ಹೇಳಿದೆ ಅಲ್ವಾ? ಆ ಕರ್ಣನನ್ನೇ ಎದುರುಗಡೆಯಲ್ಲಿ ಇಟ್ಟುಕೊಂಡು ನಿನ್ನನ್ನು ಗಾಂಧರ್ವರು ಬಂಧಿಸಿ ಕರ್ಕೊಂಡು ಹೋದರು. ನಿನಗೆ ಅವಮಾನವಾಗುವಂತೆ ಪಾಂಡವರೇ ಬಂದು ನಿನ್ನನ್ನು ಬಿಡಿಸಬೇಕಾಯಿತು. ಅವರ ಶಕ್ತಿ ನಿನಗೆ ಸಂಪೂರ್ಣವಾಗಿ ಗೊತ್ತಿದೆ. ಅವರ ಪರಾಕ್ರಮಗಳನ್ನು ತಿಳ್ಕೊಂಡಿರ್ತಕ್ಕಂತಹ ನೀನು ಅವರಲ್ಲಿ ಸಂಧಿಯನ್ನು ಮಾಡಿಕೊಳ್ಳುವುದೇ ಉತ್ತಮ ಅಂತ ಹೇಳಿ ಭೀಷ್ಮ ಹೇಳ್ತಾನೆ. ಇಲ್ಲಿ ಈ ದುರ್ಯೋಧನ ಅನ್ನೋ ಕ್ಯಾರೆಕ್ಟರ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಅವನು ಎಂಥ ಮೂರ್ಖ ಅಂದರೆ ಅವನಲ್ಲಿ ಯಾವ ಯಾವ ಗುಣಗಳಿರಬಾರ್ದೋ ಅದೆಲ್ಲ ಇದೆ. ಇಷ್ಟು ಹೇಳಿದರೂ ಕೂಡ ಅವನು ತನ್ನ ಮುಖವನ್ನು ಭೀಷ್ಮನಿಂದ ಪಕ್ಕಕ್ಕೆ ತಿರುಗಿಸಿಕೊಂಡು ನಿಂತಿರ್ತಾನಂತೆ, ಗುರ್ರ ಅಂದ್ಕೊಂಡು. ಆಗ ದ್ರೋಣಾಚಾರ್ಯರು ಹೇಳ್ತಾರೆ, ಶುಶ್ರೂಷ ಮನಸೂಯಂಚ ಬ್ರಾಹ್ಮಣ್ಯಂ ಸತ್ಯವಾದಿನಂ ಪ್ರತಿಯೋತ್ಸ್ಯ ಅಹೇ ಪಾರ್ಥಂ ಅಥೋ ದುಃಖಂತರಂ ನ ಕಿಂ. ಇದಕ್ಕಿಂತ ನನಗೆ ದುಃಖಕರವಾದಂಥದ್ದು ಏನು? ಇಂಥ ದೌರ್ಭಾಗ್ಯ. ಯಾರು ಎಲ್ಲರನ್ನೂ ಶುಶ್ರೂಷೆ ಮಾಡತಕ್ಕಂತಹವನು, ಹಿರಿಯರ ಬಗ್ಗೆ ವಿಶೇಷವಾದಂತಹ ಗೌರವವನ್ನು ಇಟ್ಕೊಂಡಿರ್ತಾನೋ, ಬ್ರಾಹ್ಮಣರ ಪೂಜೆಯನ್ನು ಮಾಡತಕ್ಕಂತಹವನು, ಅಂತಹ ಆ ಪಾರ್ಥನ ಜೊತೆಯಲ್ಲಿ ನನಗೆ ಬಹಳ ಪ್ರೀತಿಯಾದವನು ಅವನು, ಅವನ ಜೊತೆಯಲ್ಲಿ ಯುದ್ಧ ಮಾಡುವಂತಹ ಕಾಲ ಬಂದಿದೆ. ಏನು ಮಾಡೋದು? ಹಣೆ ಬರಹ ಇದ್ದಂಗಾಗಲಿ ಅನ್ನುವ ಅರ್ಥದಲ್ಲಿ ದ್ರೋಣ ಹೇಳ್ತಾನೆ. ಮುಂದುವರೆದು ಅವನು ಹೇಳ್ತಾನಂತೆ, ಅಶ್ವತ್ಥಾಮಂ ಯಥಾ ಪುತ್ರೇ ಭೂಯೋ ಮಮ ಧನಂಜಯ. ಅಶ್ವತ್ಥಾಮ ನನಗೆ ಯಾವ ರೀತಿ ಪುತ್ರನೋ ಅದೇ ರೀತಿಯಲ್ಲಿ ಪಾರ್ಥ ಕೂಡ ನನಗೆ ಪುತ್ರ ಸಮಾನನೇ. ಅವನೂ ಕೂಡ ನನ್ನನ್ನು ಅಷ್ಟೇ ಪೂಜಿಸ್ತಾನೆ, ನನ್ನಲ್ಲಿ ಅಷ್ಟೇ ಭಕ್ತಿ ಇದೆ. ಅವರೂ ಸಹ ನಿನ್ನಲ್ಲಿಯೂ ಕೂಡ, ಪಾಂಡವರು ಯಾವತ್ತೂ ನಿನ್ನ ಮೇಲೆ ದ್ವೇಷವನ್ನು ಕಾರಿಲ್ಲ, ಅವರು ನಿನ್ನಲ್ಲಿ ಮಿತ್ರತ್ವವನ್ನೇ ಇಟ್ಟುಕೊಂಡಿದ್ದಾರೆ. ಆದರೆ ನಿನ್ನಲ್ಲಿದೆಯಲ್ಲ ಆ ಕೆಟ್ಟ ಗುಣಗಳು, ನಿನ್ನ ನಡವಳಿಕೆಯೇ ನಿನಗೆ ಇವತ್ತು ಈ ಪರಿಸ್ಥಿತಿಯನ್ನು ತಂದು ಒಡ್ಡಿದೆ. ಅದರಲ್ಲಿಯೂ ವಿಶೇಷವಾಗಿ ಆ ಯುಧಿಷ್ಠಿರ ಇದ್ದಾನಲ್ಲ, ನಿನಗೆ ತಂದೆಯ ರೀತಿಯಲ್ಲಿ ಇರತಕ್ಕಂತಹ ಮನುಷ್ಯ, ಅವನು ಯಾವತ್ತೂ ಕೋಪವನ್ನು ಮಾಡೋದಿಲ್ಲ. ನೀನು ಶಾಂತಿಯನ್ನು ಮಾಡಿಕೊಂಡು ಹೋದರೆ ಸಂತೋಷವಾಗಿ ಒಪ್ಪಿಕೊಳ್ಳತಕ್ಕಂತಹವರು ಅವರು. ಈ ನೀನೇನು ಮಾಡ್ತಾ ಇದ್ದೀಯ ಇವಾಗ? ಯಾರ ಮಾತನ್ನು ಕೇಳದೆ ಗ್ರೀಷ್ಮ ಋತುವಿನಲ್ಲಿ ತುಂಬಿದ ಹೊಳೆಯಲ್ಲಿ ಪ್ರವಾಹ ಇರತಕ್ಕಂತಹ ಸಮಯದಲ್ಲಿ ಮೊಸಳೆಗಳು, ದೊಡ್ಡ ದೊಡ್ಡ ಮೊಸಳೆಗಳು ಇರತಕ್ಕಂತಹ ನದಿಯಲ್ಲಿ ವಿರುದ್ಧ ದಿಕ್ಕಿನಲ್ಲಿ ಈಜಿ ಆ ಇನ್ನೊಂದು ದಡವನ್ನು ಸೇರ್ತೀನಿ ಅಂತ ಹೊರಡ್ತಾ ಇದೀಯಾ. ನಿನಗೆ ಅದು ಅರ್ಥವಾಗಬೇಕು, ದಯವಿಟ್ಟು ಅದನ್ನು ಅರ್ಥ ಮಾಡ್ಕೋಬೇಕು. ತಂತು ಹಿತ್ವಾ ಸುಖಂ ರಾಜ್ಯಂ ಮಿತ್ರಾಣಿ ಚ ಧನಾನಿ ಚ ಪ್ರಗ್ರಹಂ ಪಾಂಡವೈಃ ಕೃತ್ವ ಮಹದ್ವ್ಯಸನಮಾಪ್ಸ್ಯಸಿ. ನೀನು ಹಣ, ಆಸ್ತಿ, ರಾಜ್ಯ ಅಂತ ಹೇಳಿಕೊಂಡು ಮಿತ್ರರನ್ನು, ಸ್ನೇಹಿತರನ್ನು ಎಲ್ಲರನ್ನೂ ಕಳ್ಕೊಂಡು ಮಹತ್ತಾದಂತಹ ಆಪತ್ತಿಗೆ ನೀನು ಗುರಿಯಾಗ್ತಾ ಇದೀಯಾ ಅಂತ ಹೇಳಿ ಮೂರು ಶ್ಲೋಕಗಳಲ್ಲಿ ಅವನನ್ನು ಯಾವ ರೀತಿ ನೀನು ಗೆಲ್ತೀಯಾ, ಕಷ್ಟವಾದಂತಹ ಪರಿಸ್ಥಿತಿ ಇದೆ, ನಿನಗೆ ಗೆಲ್ಲೋದಕ್ಕಾಗೋದಿಲ್ಲ, ದಯವಿಟ್ಟು ನೀನು ಇದನ್ನು ಮಾಡಿಕೋ, ಸಂಧಿಯನ್ನು ಮಾಡಿಕೋ ಅನ್ನುವ ರೀತಿಯಲ್ಲಿ ದ್ರೌಪದಿ ಯಸ್ಯ ಚಾಸಸ್ತೆ ವಿಜಯಂ ಸತ್ಯವಾದಿನಿ ತಪೋಘೋರ ವ್ರತಾದೇವಿ ಕಥಂ ಜಯಿಷ್ಯಸಿ ಪಾಂಡವಂ. ಆ ದ್ರೌಪದಿ ಇದ್ದಾಳಲ್ಲ, ವ್ರತನಿಷ್ಠಳು ಅವಳು. ಅವನಿಗೆ ಕೃಷ್ಣ ಪರಮಾತ್ಮ ಒಲಿದೇ ಒಲಿತಾನೆ. ಅಂತಹ ವ್ರತನಿಷ್ಠಳು ತಾನು ಸಚ್ಚರಿತ್ರೆಯಲ್ಲಿ ಇರತಕ್ಕಂತಹವಳು ಮಾಡಿರ್ತಕ್ಕಂತಹ ಆ ಶಾಪದಿಂದ ನೀನು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಹೆಂಗೆ ಅವರನ್ನು ಗೆಲ್ತೀಯ? ಮಂತ್ರಿ ಜನಾರ್ದನೋ ಯಸ್ಯ ಭ್ರಾತ ಯಸ್ಯ ಧನಂಜಯ ಸರ್ವಶಾಸ್ತ್ರ ಭೃತಾಂ ಶ್ರೇಷ್ಠ ಕಥಂ ಜಯಿಷ್ಯಸಿ ಪಾಂಡವ. ಯಾರ ಮಂತ್ರಿಯಾದವನು ಪರಮಾತ್ಮನೇ, ಪರಮೇಶ್ವರನೇ, ಹೃಷಿಕೇಶನೇ, ಜನಾರ್ದನನೇ ಆಗಿದ್ದಾನೋ, ಯಾರ ತಮ್ಮ ಅಂದರೆ ಆ ಯುಧಿಷ್ಠಿರನ ತಮ್ಮನ ತಮ್ಮ ಧನಂಜಯ ಆ ಪಾರ್ಥನಾಗಿರುವನೋ, ಸರ್ವಲೋಕವನ್ನು ಗೆದ್ದಂತಹವನೋ, ಅಂತಹವನು ಶಾಸ್ತ್ರಭೃತಾಂ ಶ್ರೇಷ್ಠ, ಅಂತಹ ಶಾಸ್ತ್ರಗಳನ್ನೆಲ್ಲ ತಿಳಿದಿರತಕ್ಕಂತಹ ಯುಧಿಷ್ಠಿರನನ್ನು ಯಾವ ರೀತಿ ಗೆಲ್ತೀಯ ನೀನು? ಯಾಕೆ ಅಂದರೆ ಸದ್ಗುಣಗಳು ಸದ್ಧರ್ಮಚಾರಿಣಿಗಳು ಎಲ್ಲೆಲ್ಲಿ ಇರ್ತಾರೋ ಅವರನ್ನು ಒಂದು ಕ್ಷಣ ಗೆಲ್ಲಬಹುದೇ ಹೊರತು ಸಂಪೂರ್ಣವಾಗಿ ಗೆಲ್ಲುವುದು ಸಾಧ್ಯವಿಲ್ಲ. ಯಾಕೆ ಅಂದರೆ ಸತ್ಯಮೇವ ಜಯತೆ, ಕೇವಲ ಸತ್ಯವೇ ಗೆಲ್ಲತಕ್ಕಂತಹದ್ದು. ಆದ್ದರಿಂದ ಸಹಾಯ ಪಾಂಡವಾಯಸ್ಯ ಧೃತಿಮಂತೋ ಜಿತೇಂದ್ರಿಯ ತಮಗ್ರ ತಪಸಂ ವೀರಂ ಕಥಂ ಜಯತಿ ಪಾಂಡವ. ಆ ತಪೋನಿಷ್ಠನಾದಂತಹ ಯುಧಿಷ್ಠಿರನನ್ನು ನೀನು ಗೆಲ್ಲಕ್ಕಾದರೂ ಸಾಧ್ಯವೇ? ಯಾವ ಕಾರಣಕ್ಕೂ ಸಾಧ್ಯವಿಲ್ಲ. ಆದ್ದರಿಂದ ಅವರಲ್ಲಿ ನೀನು ಸಂಧಿಯನ್ನು ಮಾಡಿಕೊಳ್ಳೋದು ನಿನಗೂ ಒಳ್ಳೆಯದು ಅಂತ ಹೇಳಿ ಹೇಳ್ತಾ ಇನ್ನೊಂದನ್ನು ನೆನಪು ಮಾಡ್ತಾನೆ. ಆ ಪಾರ್ಥ ಸಾಮಾನ್ಯದವನಲ್ಲ, ಅವನು ದೇವೇಂದ್ರನಲ್ಲಿಗೆ ಹೋದಾಗ ಅಲ್ಲಿ ನಿವಾತ ಕವಚರು ಅನ್ನತಕ್ಕಂತಹ ದಾನವರುಗಳು ಇಂದ್ರನಿಗೆ ಬಹಳ ಉಪಟಳವನ್ನು ಕೊಡ್ತಾ ಇರ್ತಾರೆ. ಇಂದ್ರನಿಗೆ ಆಗ್ತಾ ಇರತಕ್ಕಂತಹ ತೊಂದರೆಯನ್ನು ಇಂದ್ರನ ಸೈನಿಕರುಗಳು ಸಹಿಸಲಾರದೆ ಹಿಂತಿರುಗಿ ಬಂದಾಗ ಇಂದ್ರನ ಪರವಾಗಿ ಅರ್ಜುನ, ಕೇವಲ ಅರ್ಜುನನೊಬ್ಬನೇ ಹೋಗಿ ರೌದ್ರಾಸ್ತ್ರವನ್ನು ಪ್ರಯೋಗವನ್ನು ಮಾಡಿ ಆ ಎಲ್ಲ ನಿವಾತ ಕವಚರ ಪೂರ್ಣ ಸೈನ್ಯವನ್ನು, ರಾಕ್ಷಸರ ಸಮೂಹವನ್ನು ಸುಟ್ಟು ಭಸ್ಮ ಮಾಡಿಬಿಡ್ತಾನೆ. ಅಂತಹ ಪರಾಕ್ರಮಿಯವನು, ದಯವಿಟ್ಟು ನೀನು ನಾನು ಹೇಳುವ ಮಾತನ್ನು ಕೇಳು ಅಂತ ಹೇಳ್ತಾನೆ. ಯಾರು ಎಷ್ಟು ಹೇಳಿದ್ರಿ ಏನಂತೆ, ಅಂತ್ಯಕಾಲ ಬರ್ತದೋ ಆವಾಗ ಯಾರ ಮಾತೂ ಅವರಿಗೆ ಹಿತವಾಗೋದಿಲ್ಲ. ಹಾಗಾಗಿ ಅವನು ಇದು ಮಾಡ್ತಾನೆ. ಅಲ್ಲಿಂದ ಮುಂದಕ್ಕೆ ಕರ್ಣನನ್ನು ತನ್ನ ರಥದಲ್ಲಿ ಕುಳ್ಳಿರಿಸಿಕೊಂಡು ಹೋದದ್ದನ್ನು ಸಂಜಯ ಧೃತರಾಷ್ಟ್ರನಿಗೆ ತಿಳಿಸ್ತಾನೆ. ಧೃತರಾಷ್ಟ್ರನಿಗೆ ತಿಳಿಸಿದರೆ ಧೃತರಾಷ್ಟ್ರ ಕೇಳ್ತಾನೆ, ಏನಾಯಿತು ಏನಾಯಿತು ಅಲ್ಲಿ ಅಂತ ಹೇಳಿದರೆ, ನೋಡಿ ಬಹಳ ಅದ್ಭುತವಾಗಿ ವ್ಯಾಸರು ಬರೆದಂತಹ ಅದರ ವಿಚಾರದಲ್ಲಿ ಕರ್ಣನನ್ನು ಕರೆದುಕೊಂಡು ಹೋದ ಅಂತ ಮಾತ್ರ ತಿಳಿಸ್ತಾರೆ. ಆದರೆ ಅಲ್ಲಿ ಏನಾಯಿತು ಅನ್ನುವ ವಿಚಾರದ ಕುತೂಹಲ ಧೃತರಾಷ್ಟ್ರನಿಗಿರ್ತದೆ. ಸಂಜಯ ಅಲ್ಲಿ ಏನಾಯಿತು ಅನ್ನೋದನ್ನು ಇವನಿಗೆ ವಿವರಣೆ ಮಾಡ್ತಾನೆ. ಕೃಷ್ಣ ತಾನು ತನ್ನ ರಥದಲ್ಲಿ ಕರ್ಣನನ್ನು ಕೂರಿಸಿಕೊಂಡು ಒಂದಷ್ಟು ದೂರ ಹೋಗ್ತಾನೆ. ಹೋಗಿ ಅಲ್ಲಿ ಅವನಿಗೆ ಹೇಳ್ತಾನಂತೆ, ಕರ್ಣ, ನಿಜವಾಗಿ ಹೇಳಬೇಕು ಅಂದರೆ ನೀನು ಬ್ರಾಹ್ಮಣೋತ್ತಮರನ್ನು, ಋಷಿಗಳನ್ನು, ಅವರಲ್ಲಿರ್ತಕ್ಕಂತಹ ಧರ್ಮ ವಿಚಾರಗಳ ಸೂಕ್ಷ್ಮಗಳನ್ನು, ಸರಿಯಾದಂತಹ ನಡತೆಗಳ ವಿಚಾರವನ್ನು ಸಂಪೂರ್ಣವಾಗಿ ನೀನು ಅರಿದಿರತಕ್ಕಂತಹವನು. ಆ ತಿಳಿದಿರತಕ್ಕಂತಹ ನೀನು ಧರ್ಮದಲ್ಲಿ ನಡೆಯತಕ್ಕಂತಹವನು, ದಾನದ ವಿಚಾರದಲ್ಲಿಯೂ ವಿಶೇಷಜ್ಞ, ನಿನಗೆ ಎಲ್ಲ ಒಳ್ಳೆಯ ನಡತೆಗಳ ವಿಚಾರವೂ ಗೊತ್ತು. ನಿನ್ನಲ್ಲಿ ಒಂದು ವಿಚಾರವನ್ನು ಹೇಳ್ತೇನೆ. ತಂದೆ ಯಾರು ಅಂತ ತಿಳಿಯದೆ ಹುಟ್ಟಿದಂತಹ ಮಕ್ಕಳು ಎರಡು ಪರಿಸ್ಥಿತಿಯಲ್ಲಿ ಇರ್ತಾರೆ. ಒಂದು, ತಾಯಿ ಕನ್ಯೆಯಾಗಿದ್ದಾಗ ಹುಟ್ಟಿದ ಮಗುವನ್ನು ಕಾನೀನ ಅಂತ ಕರೀತಾರೆ. ಇನ್ನೊಂದು, ತಾಯಿ ಗರ್ಭಿಣಿಯಾದ ಮೇಲೆ ಮದುವೆಯಾಗ್ತಾಳೆ, ಮದುವೆಯಾದ ನಂತರ ಮಗುವಿಗೆ ಪ್ರಸವವಾಗ್ತದೆ, ಅಂತಹ ಅವನಿಗೆ ಸಹೋಡ ಅಂತ ಕರೀತಾರೆ. ಮಗುವು ಕಾನೀನನಾಗಲಿ ಅಥವಾ ಸಹೋಡನಾಗಲಿ, ಅಂದರೆ ಕನ್ಯೆಯಾಗಿದ್ದಾಗ ಜನಿಸಿದ ಮಗುವಾಗಲಿ ಅಥವಾ ಗರ್ಭಿಷ್ಠೆಯಾದವಳು ಮದುವೆಯಾದ ನಂತರ ಪ್ರಸವ ಮಾಡಿ ಹುಟ್ಟಿದ ಮಗನಾಗಲಿ, ಆ ಕಾನೀನನಿಗೂ ಸಹೋಡನಿಗೂ ತಂದೆ ಯಾರು ಅನ್ನತಕ್ಕಂತಹ ಪ್ರಶ್ನೆ ಧರ್ಮಶಾಸ್ತ್ರದಲ್ಲಿ ಎಷ್ಟು ಸೂಕ್ಷ್ಮವಾಗಿ ಯೋಚನೆ ಮಾಡಿದ್ದಾರೆ ಅಂದರೆ, ಆ ಮಗು ತಾಯಿ ತಂದೆಯ ಪ್ರೀತಿ ಇಲ್ಲದೆ, ತಂದೆ ಅಂತ ಹೇಳಿಸ್ಕೊಳ್ಳದೆ ಅನಾಥನಾಗಿ ಬೆಳೆಯಬಾರದು ಅನ್ನುವ ದೃಷ್ಟಿಯಲ್ಲಿ ಅದಕ್ಕೆ ತಂದೆಯಾಗುವವನು ಯಾರು ಅಂತ ಪ್ರಶ್ನೆ ಕೇಳಿದರೆ, ಯಾರು ತಾಯಿಯ ಜೊತೆಯಲ್ಲಿ ಸಂತೋಷವಾಗಿ ಜೀವನವನ್ನು, ದಾಂಪತ್ಯವನ್ನು ನಡೆಸಿಕೊಂಡು ಹೋಗ್ತಾರೋ, ಯಾರ ಆಶ್ರಯದಲ್ಲಿ ಈ ಮಗು ಬೆಳೀತದೋ ಅವರೇ ಆ ಇಬ್ಬರಿಗೂ ಕೂಡ ತಂದೆ ತಾಯಿಯರು. ಅಂದರೆ ಅರ್ಥಾತ್ ಕರ್ಣ, ನೀನು ಕಾನೀನ, ಅಂದರೆ ಕನ್ಯೆಯಾಗಿದ್ದಾಗ ಕುಂತಿದೇವಿ ಕನ್ಯೆಯಾಗಿದ್ದಾಗ ಹುಟ್ಟಿದವನು ಸೂರ್ಯನ ಸಮಾಗಮದಿಂದ, ಮತ್ತೆ ಅವಳ ತಂದೆ ಆದವನು ಪಾಂಡವ, ನೀನು ಪಾಂಡುಪುತ್ರ ಅರ್ಥಾತ್ ಕೌಂತೇಯ ನೀನು ಅಂತ ಹೇಳಿ ಮುಂದುವರೆದು ಕರ್ಣ ಸಂಕೋಚ ಮಾಡಿಕೊಳ್ತಾನೆ. ಆದರೂ ಕೂಡ ಅವನನ್ನು ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡು ಅವನು ಹೇಳ್ತಾನಂತೆ, ಅಪ್ಪ ನೀನು ಪಾಂಡುಪುತ್ರನಾಗ್ತೀಯಾ, ಪಾಂಡವರ ಜೊತೆಯಲ್ಲಿ ಸೇರಿ ನೀನು ಯಜಮಾನನಾಗಿ ಹಿರಿಯ ಮಗನಾದ್ದರಿಂದ ರಾಜ್ಯವನ್ನು ಆಳು, ನೀನು ಕುಂತಿಯ ಪುತ್ರ ಹಿರಿಯ ಅಂತ ತಿಳಿದ ಕೂಡಲೇ ಯುಧಿಷ್ಠಿರ ಬಂದು ನಿನ್ನ ಕಾಲಿಗೆ ಬೀಳ್ತಾನೆ. ಉಳಿದ 5 ಜನಗಳು ನಿನ್ನ ಕಾಲಿಗೆ ಬೀಳ್ತಾರೆ, 4 ಜನನು. ಮತ್ತು ಅವನ ಪುತ್ರರು ಉಪಪಾಂಡವರು ಸುಭದ್ರಾತನಯ ಎಲ್ಲರೂ ಬಂದು ನಿನ್ನ ಹಿಂದೆ ನಿಂತುಕೊಳ್ತಾರೆ, ನಿನಗೆ ಇಷ್ಟವಾದ ರೀತಿಯಲ್ಲಿ ನಡ್ಕೊಳ್ತಾರೆ, ನಿನ್ನ ಮಾತನ್ನು ಚಾಚೂ ತಪ್ಪದೆ ಪಾಲಿಸ್ತಾರೆ. ಮತ್ತು ವೃಷ್ಣಿವಂಶ ಕೂಡ ನಿಮ್ಮ ಜೊತೆಯಲ್ಲಿ ಇರ್ತದೆ. ಹಾಗಂತ ದುರ್ಯೋಧನನಿಗೆ ತೊಂದರೆ ಆಗ್ತದೆ ಅಂತಲ್ಲ, ಅವನ ಪಾಡಿಗೆ ಅವನ ರಾಜ್ಯವನ್ನು ಅವನ ಆಳಲಿ, ನಿನ್ನ ಯುಧಿಷ್ಠಿರನ ರಾಜ್ಯವನ್ನು ನೀನು ಆಳು, ಉಭಯ ಕುಲದವರು ಸಂತೋಷವಾಗಿ ಇರ್ತಾರೆ. ಆ ಪರಿಸ್ಥಿತಿಯನ್ನು ನೀನು ಮಾಡಬಹುದು ನೋಡು ಅಂತ ಹೇಳಿ ಅವನು ಹೇಳ್ತಾನೆ. ಆವಾಗ ಅವನು ಇನ್ನೂ ಮುಂದುವರೆದು ಹೇಳ್ತಾನೆ, ನೀನು ರಾಜನಾದರೆ ದುರ್ಯೋಧನ ಕೂಡ ಏನೂ ಮಾಡೋದಿಲ್ಲ, ಯಾಕೆಂದರೆ ಅವನಿಗೆ ಪರಮಾಪ್ತನಾದಂತಹ ಸ್ನೇಹಿತ ನೀನು.
ಈ ವಿಚಾರದಲ್ಲಿ ಅವನೂ ಕೂಡ ಸಂತೋಷ ಪಡ್ತಾನೆ. ನಿನ್ನ ತಂದೆ ತಾಯಿ ಕುಂತಿಯಾದ್ದರಿಂದ ನೀನು ಇವರ ಜೊತೆಯಲ್ಲಿ ಸಂತೋಷವಾಗಿ ರಾಜ್ಯವಾಳಿಕೊಂಡು ಈ ಸರ್ವನಾಶವಾಗತಕ್ಕಂತಹ ಯುದ್ಧವನ್ನು ತಪ್ಪಿಸಬಹುದು ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಕುಮಾರವ್ಯಾಸ ಭಾರತದಲ್ಲಿ ಸ್ವಲ್ಪ ಅಂದರೆ ಯಾವುದೇ ಆಗಲಿ ಕಾವ್ಯವೇ ಬೇರೆ, ಮೂಲ ಗ್ರಂಥವೇ ಬೇರೆ. ಕಾವ್ಯದಲ್ಲಿ ಇವಾಗ ಯಾವುದೋ ಒಂದನ್ನು ನೋಡ್ತಾ ಇದ್ದರೆ ಅವರವರ ಭಾವಕ್ಕೆ ಅವರವರ ಭಕುತಿಗೆ ಇರುತಿಹನು ಶಿವಯೋಗಿ ಹೇಳಿದಂಗೆ ಅವರವರ ಭಾವನೆ ಕೃಷ್ಣನ ಸಂಭಾಷಣೆಯನ್ನು ನೋಡಿ ಅವನು ಭೇದವನ್ನು ಸೃಷ್ಟಿ ಮಾಡಿದ ಅನ್ನುವ ರೀತಿಯಲ್ಲಿ ಇಲ್ಲಿ ಕುಮಾರವ್ಯಾಸ ಭಾರತದಲ್ಲಿ ಕೂಡ ಅವರು ತಿಳಿಸಿದ್ದಾರೆ. ಅದನ್ನು ನಾವು ಈಗ ಕುಮಾರವ್ಯಾಸದಲ್ಲಿ ಏನು ಹೇಳಿದ್ದಾರೆ ಅನ್ನತಕ್ಕಂಥದ್ದನ್ನು ನೋಡೋಣ. ಒಲಿದವರನು ಜೀವಿಸುವ ಬಗೆ ಬಲುಹು ಮುರಮತನಂಗೆ ಮುನಿದೊಡೆ ತಲೆಯ ಬರಹವ ತೊಡೆವನಲ್ಲದೆ ಬಳಿಕ ಸೈರಿಸನು. ನಳಿನನಾಭನು ಭಜಕರಿಗೆ ಬೆಂಬಳಿಯ ಬಿರುದನು ಭೇದದಲ್ಲಿ ಕುರುಕುಲವ ಕೊಂದನು. ಕೇಳು ಜನಮೇ ಜಯದರಿತ್ರಿ ಬಾಲ. ಜನಮೇಜಯನಿಗೆ ಹೇಳ್ತಾ ಇದ್ದಂತಹ ಸಮಯದಲ್ಲಿ ವೈಶಂಪಾಯನರು ಈ ರೀತಿ ಹೇಳ್ತಾರೆ. ಆ ಪರಮಾತ್ಮ ಕೃಷ್ಣ ತಾನು ಏನನ್ನು ಯಾವ ರೀತಿ ಆಗಬೇಕು ಅಂತ ಹೇಳಿ ತಾನು ತೀರ್ಮಾನ ಮಾಡಿರ್ತಾನೋ ಅದಕ್ಕಿಂತ ಬೇರೆ ಯಾವುದಾದರೂ ರೀತಿಯಲ್ಲಿ ನಡೆಯೋದಕ್ಕೆ ಸಾಧ್ಯವೇ ಇಲ್ಲ. ಆ ಸಮಯದಲ್ಲಿ ಅವರ ತಲೆಯ ಬರಹವನ್ನು ಕೂಡ ಬದಲಾಯಿಸಬಲ್ಲನು ಅವನು ಅನ್ನುವ ರೀತಿಯಲ್ಲಿ ಈ ಮುಂದಿನ ಶ್ಲೋಕವನ್ನು ಹೇಳಿದ್ದಾರೆ. ಇದೇ ಉಳಿದ ಭಾಗವನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.